ವಿಜಯಪುರ ಜಿಲ್ಲೆಯ ದಯಾವಾನ ಕರುಣಾಮಯಿ ಬಡವರ ಬಂಧು ಶ್ರೀನಿವಾಸ ಕೋನಗೋಳ. ವಿಜಯಪುರ ಜಿಲ್ಲೆಯ ನಗರದಲ್ಲಿ ಅನಾಥರು, ಭಿಕ್ಷುಕರು ಇವರ ಆಶ್ರಯಕ್ಕೆ ಯಾರು ಬಂದಿಲ್ಲ. ಯುವ ನಾಯಕರಾದ ಬಡವರ ಬಂಧು, ದಿನ ದಲಿತರ ಆಶಾ ಕಿರಣರಾದ ಶ್ರೀನಿವಾಸ ಕೋನಗೋಳ ಇವರು ಪ್ರತಿ ಸೋಮವಾರ ಬಡವರಿಗೆ ಅನ್ನದಾನ ಮಾಡಿ ಅವರ ಸೇವೆ ಮಾಡುತ್ತಾರೆ. ಇವತ್ತಿಗೆ ಒಂದು ವರ್ಷ ಆಯಿತು ಬಡವರ ಸೇವೆ ಮಾಡುತ್ತಾ ಬಂದಿದ್ದಾರೆ. ಚಿಕ್ಕ ವಯಸ್ಸಿನಲ್ಲೇ ಕೀರ್ತಿ ದೊಡ್ಡದು. ಹಳ್ಳಿ ಗ್ರಾಮದ ಯುವ ಸಮಾಜ ಸೇವಕ ಶ್ರೀನಿವಾಸ ಕೋನಗೋಳ ಇವರಿಗೆ ನಗರದ ಹಾಗೂ ಹಳ್ಳಿ ಗ್ರಾಮದ ಜನರು ದಯಾವಾನ ಕರೆಯುತ್ತಾರೆ. ವರದಿ ಪರಶುರಾಮ ತಾಂಬೆ.